ನಿನ್ನೆಯ ದಿವಸ ಬೆಳಗಾವಿ ಅಧಿವೇಶನದ ಕೊನೆಯ ದಿವಸ ವಿಧಾನ ಪರಿಷತ್ನಲ್ಲಿ ಸಿ.ಟಿ. ರವಿಯವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮಧ್ಯೆ ನಡೆಯಿತೆನ್ನಲಾದ ಶಬ್ದಗಳ ವಿನಿಮಯ ಏನಿದೆ ಅದನ್ನು ಆಧಾರವಾಗಿಟ್ಕೊಂಡು ಒಬ್ಬ ಜನಪ್ರತಿನಿಧಿಯಾದಂಥ ಮಾಜಿ ಮಂತ್ರಿ ಆಗಿರ್ತಕ್ಕಂಥ, ಒಂದು ರಾಷ್ಟ್ರೀಯ ಪಕ್ಷದ ಮಾಜಿ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮತ್ತು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸಿ.ಟಿ. ರವಿಯವರ ಜೊತೆಗೆ ಸರ್ಕಾರ ಪೊಲೀಸರ ಮೂಲಕ ನಡೆಸಿದಂಥ ವರ್ತನೆ ಏನಿದೆ, ಇದು ಭಾರತದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ನಡೆದಿದೆ ಅಂತ ಹೇಳಲಿಕ್ಕೆ ಬಹಳ ನನಗೆ ನೋವಾಗ್ತಾ ಇದೆ. ವಿಧಾನಸಭೆಯೊಳಗೆ, ಪಾರ್ಲಿಮೆಂಟ್ನೊಳಗೆ ಮೈಕನ್ನು ಕಿತ್ತು ಟೇಬಲನ್ನು, ಚೇರನ್ನು ಎಸೆಯುವಂಥದ್ದು, ಪೇಪರ್ ವೆಯ್ಟನ್ನು ಬಿಸಾಡುವಂಥದ್ದು, ಅನೇಕ ಜನರಿಗೆ ಬೇರೆ ಬೇರೆ ಉತ್ತರ ಪ್ರದೇಶ, ಬಿಹಾರದಂಥ ವಿಧಾನಸಭೆಯಲ್ಲಿ ಜನಪ್ರತಿನಿಧಿಗಳಿಗೆ ಗಾಯ ಆಗುವಂಥದ್ದು, ಇದೆಲ್ಲವೂ ನಡೆದಿದ್ರೆ ಕೂಡ ಇವತ್ತಿನವರೆಗೆ ಯಾವುದೇ ಜನಪ್ರತಿನಿಧಿಯನ್ನು ಸದನದ ಒಳಗೆ ಮಾಡಿರ್ತಕ್ಕಂಥ ಯಾವುದೇ ಒಂದು ಆ್ಯಕ್ಷನ್ಗಾಗಿ, ಯಾವುದೇ ಒಂದು ಮಾತಿಗಾಗಿ ಬಂಧನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಭಾರತದ 70 ವರ್ಷದ ಪ್ರಜಾಪ್ರಭುತ್ವದಲ್ಲಿ ನಡೆದಿದೆ ಅಂತ ಆದರೆ ಅದು ನಿನ್ನೆಯ ದಿವಸ ನಡೆದಿದೆ. ಅದು ನಮ್ಮ ಪ್ರಜಾತಂತ್ರಕ್ಕೆ ಅತ್ಯಂತ ಕರಾಳವಾದ ದಿವಸ ಎಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಸಿ.ಟಿ. ರವಿಯವರನ್ನ ನಡೆಸ್ಕೊಂಡಂಥ ರೀತಿ, ಪೊಲೀಸರು ಹೆಚ್ಚಿನ ಅಂಶ ಡ್ರಗ್ ಪೆಡ್ಲರ್ಸ್ ಅನ್ನ ಆ ರೀತಿ ನಡೆಸ್ಕೊಳ್ಳೋದಿಲ್ಲ, ಟೆರರಿಸ್ಟ್ ಅನ್ನ ಆ ರೀತಿ ನಡೆಸ್ಕೊಳ್ಳೋದಿಲ್ಲ, ಮರ್ಡರ್ ಮಾಡಿದವರನ್ನ ಆ ರೀತಿ ನಡೆಸ್ಕೊಳ್ಳೋದಿಲ್ಲ. ನಿನ್ನೆ ಪೊಲೀಸರು ತೋರಿಸಿದಂತಹ ಒಂದು ದೌರ್ಜನ್ಯ ಏನಿದೆ, ದರ್ಪ ಏನಿದೆ, ಪ್ರಾಯಶಃ ಅದಕ್ಕೆ ಪೊಲೀಸರು ಕಾರಣ ಅಂತ ನಾನು ಹೇಳಲಾರೆ. ಖಂಡಿತವಾಗಿಯೂ ಕಾಂಗ್ರೆಸ್ ರಾಜ್ಯ ಸರ್ಕಾರದ ಒಂದು ನಿರ್ದೇಶನದ ಮೇರೆಗೆ ಈ ರೀತಿ ವರ್ತನೆಯನ್ನು ಪೊಲೀಸರು ತೋರಿಸಿದ್ದಾರೆ ಅಂತಕ್ಕಂಥದ್ದನ್ನು ನಾನು ಹೇಳಬೇಕಾಗ್ತದೆ. ಇವತ್ತು ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರ ಅನೇಕ ಹಗರಣಗಳಲ್ಲಿ ಮುಳುಗಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ವಿಶೇಷವಾಗಿ ಸಿ.ಟಿ. ರವಿ ಅವರು ಈ ಸರ್ಕಾರದ ಹುಳುಕನ್ನ ಹೊರಗೆ ತರುವಂತ, ಹಗರಣಗಳನ್ನು ಬಹಿರಂಗಪಡಿಸುವಂತ ಒಂದು ಕೆಲಸವನ್ನ ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ, ನಾಯಕನಾಗಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಸೇಡು ತೀರಿಸುವಂತಹ ಒಂದು ರೀತಿಯಲ್ಲಿ, ಮತ್ತು ಅದು ವಕ್ಫ್ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಬೇರೆ ಬೇರೆ ಹಗರಣಗಳು ಜನರ ಮನಸ್ಸನ್ನು ಹೊಕ್ಕಿರ್ತಕ್ಕಂಥ ಈ ಸಂದರ್ಭದಲ್ಲಿ ಜನರ ಒಂದು ಏನು ಮನಸ್ಸಿದೆ, ಜನರ ಭಾವನೆ ಏನಿದೆ, ಅದನ್ನು ಬೇರೆಡೆಗೆ ತಿರುಗಿಸ್ಲಿಕ್ಕೆ ಇದೊಂದು ಘಟನೆ ಆಗಿ ಹೋದರೆ ನಾವು ಬೇರೆ ವಿಚಾರಗಳಿಂದ ಸ್ವಲ್ಪ ಮಟ್ಟಿಗೆ ವಿನಾಯಿತಿಯನ್ನು ಪಡೀಬಹುದು. ಸ್ವಲ್ಪ ಸಮಯದವರೆಗೆ ಸಿ.ಟಿ. ರವಿಯವರ ಪ್ರಕರಣವೇ ಪ್ರಮುಖವಾಗಿ ಬರ್ತದೆ, ಮುನ್ನೆಲೆಗೆ ಬರುತ್ತೆ, ನಮ್ಮ ಭ್ರಷ್ಟಾಚಾರದ ಹಗರಣಗಳು ಹಿನ್ನೆಲೆಗೆ ಹೋಗುತ್ತೆ ಎಂಬತಕ್ಕಂಥ ಒಂದು ದುರುದ್ದೇಶ ಇಟ್ಕೊಂಡು ಈ ಒಂದು ಘಟನೆಯನ್ನು ಮಾಡಿರ್ತಕ್ಕಂಥ ಸಂದರ್ಭ ಇದೆ ಅಂತ ನಾನು ಭಾವಿಸ್ತೇನೆ. ಪ್ರಾಯಶಃ ನಿನ್ನೆಯ ದಿವಸ ಏನು ಒಬ್ಬ ಜನಪ್ರತಿನಿಧಿಯ ಮೇಲೆ ಸರ್ಕಾರದಿಂದ ಪೋಷಿಸಲ್ಪಟ್ಟಂತ ಒಂದು ದೌರ್ಜನ್ಯ ನಡೆದಿದೆ. It is a breakdown of the constitution. ಸಂವಿಧಾನದಲ್ಲಿ ಉಂಟಾಗಿರ್ತಕ್ಕಂಥ ಒಂದು ನ್ಯೂನತೆ. ನಾನು ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಪರವಾಗಿ ರಾಜ್ಯಪಾಲರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಈ ಕಾನ್ಸ್ಟಿಟ್ಯೂಷನಲ್ ಬ್ರೇಕ್ ಡೌನ್ ಆಗುವಂತಹ ಒಂದು ಸಂದರ್ಭದಲ್ಲಿ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನ ಕಳಿಸಿ ರಾಜ್ಯ ಸರ್ಕಾರವನ್ನು ಬರ್ಖಾಸ್ತ್ ಮಾಡ್ತಕ್ಕಂಥ ಕೆಲಸ ಕೂಡ ಆಗಬೇಕು ಎಂಬತಕ್ಕಂಥದ್ದು. ಇದನ್ನು ಇದೇ ರೀತಿ ಬಿಟ್ರೆ ಇನ್ನು ಭಾರತೀಯ ಜನತಾ ಪಕ್ಷದ ಒಬ್ಬೊಬ್ಬ ಜನಪ್ರತಿನಿಧಿಯನ್ನು ಕೂಡ ಇದೇ ರೀತಿಯಲ್ಲಿ ನಡೆಸುವಂತಹ ಒಂದು ವ್ಯವಸ್ಥೆ ಆಗುತ್ತೆ. ನಿನ್ನೆ ಡೆಲ್ಲಿ ಪಾರ್ಲಿಮೆಂಟ್ನಲ್ಲಿ ಕೂಡ ರಾಹುಲ್ ಗಾಂಧಿ ಅವರು ನೂಕುನುಗ್ಗಲು ಮಾಡಿ ಇಬ್ಬರು ಬಿಜೆಪಿಯ ಸಂಸತ್ ಸದಸ್ಯರು ಆಸ್ಪತ್ರೆಗೆ ದಾಖಲಾಗ್ತಾರೆ. ಆದರೆ ಅದು ಪಾರ್ಲಿಮೆಂಟ್ನ ಹೊರಗೆ ನಡೆದಂತಹ ಘಟನೆ. ಪಾರ್ಲಿಮೆಂಟಿನ ಅಥವಾ ಸದನದ ಒಳಗೆ ನಡೆದಂತಹ ಘಟನೆಯ ಮೇಲೆ ಪೊಲೀಸ್ ಕ್ರಮ ತೆಗೆದುಕೊಳ್ಳುವಂಥದ್ದು ಯಾವುದೇ ಅಧಿಕಾರ ಇಲ್ಲ. ವಿಶೇಷವಾಗಿ ಸದನದ ಒಳಗೆ ನಾನು ಏನು ಭಾಷಣ ಮಾಡಿದ್ರು ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕಿಲ್ಲ, ನನ್ನ ಮೇಲೆ ಯಾವುದೇ ಮೊಕದ್ದಮೆ ಹಾಕ್ಲಿಕ್ಕಿಲ್ಲ. ಇಮ್ಯುನಿಟಿ ಅಂತ ಇದೆ. ನೀವು ಸದನದ ಒಳಗೆ ಯಾವ ಭಾಷೆಯನ್ನು ಉಪಯೋಗ ಮಾಡಬಹುದು, ಅದು ಯಾವುದೇ ರೀತಿಯ ಕೇಸ್ ಆಗಬಾರ್ದು ಅಂತಕ್ಕಂಥ ನಿಯಮ ಇರುವಂತಹ ಸಂದರ್ಭದಲ್ಲಿ ಆ ನಿಯಮವನ್ನ ಮೀರಿ ಇವತ್ತು ಏನು ಸಿ.ಟಿ. ರವಿ ಮೇಲೆ ಪೊಲೀಸ್ ಕೇಸನ್ನು ಹಾಕಿ ಅವರನ್ನು ಬಂಧಿಸುವಂತ ಪರಿ ಕೂಡ ಅವರಿಗೆ ತಲೆಗೆ ಹೊಡೆದು ರಕ್ತಸ್ರಾವಿ ಆಗುವಂತಹ ಸಂದರ್ಭದಲ್ಲಿ ಫಸ್ಟ್ ಏಡ್ ಅನ್ನು ಕೂಡ ಸುಮಾರು 3 ಗ್ಲಾಸ್ ಕೊಡದೆ ಈ ಕೆಲವು ಗೂಂಡಗಳನ್ನು ಅರೆಸ್ಟ್ ಮಾಡ್ತಾರಲ್ಲ, ಆ ರೀತಿ ಇಡೀ ರಾತ್ರಿ ಅವರನ್ನ ತಿರುಗಿಸ್ತಾ ಇದ್ದಂತಹ ಒಂದು ಪ್ರಸಂಗ ನೋಡಿದಾಗ ಪ್ರಾಯಶಃ there is a constitutional breakdown in the state of Karnataka and the governor should act. This is our demand ಎಂಬತಕ್ಕಂಥ ಮಾತನ್ನು ಹೇಳಿ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾವು ಇದನ್ನು ಪ್ರತಿಭಟಿಸ್ತಿದ್ದೇವೆ ಎಂಬತಕ್ಕಂಥ ಒಂದು ಸಂದೇಶ ಕೇಂದ್ರ ಸರ್ಕಾರಕ್ಕೂ ಮುಟ್ಟಬೇಕು, ರಾಜ್ಯಪಾಲರಿಗೂ ಮುಟ್ಟಬೇಕು ಎಂಬತಕ್ಕಂಥ ಮನವಿಯನ್ನ ಮಾಡುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಬಿಜೆಪಿ.